karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸುಪ್ರಸಿದ್ಧ ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ
ತೀರ್ಪು ನೀಡಕ್ಕೆ ತೊಂದರೆ ಆಗ್ತದೆ, ದಯವಿಟ್ಟು ಒಂಚೂರು.
ಈ ವರ್ಷ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಜಾತ್ರೆ ಸುಮಾರು ನೂರಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಈ ಈ ದೇವಸ್ಥಾನ ಹನುಮಂತಯ್ಯನವರು ಕಟ್ಟಿದ ಮೇಲೆ ಪ್ರತಿ ವರ್ಷ ಇಲ್ಲಿ ದನಗಳ ಜಾತ್ರೆ ಸಂಕ್ರಾಂತಿಯ ನಂತರ ದಿನದಿಂದ ಮೂರು ದಿವಸ ಸತತವಾಗಿ ನಡೀತದೆ.
ಐದು ದಿನ.
ಬಹಳ ವರ್ಷಗಳ ಹಿಂದೆ ಬಹಳ ರಾಸುಗಳು ಸಾಕಿದ್ರು. ಮಧ್ಯ ಆ, ಸ್ವಲ್ಪ ಜಾತ್ರೆ ಸ್ವಲ್ಪ ಮಂಕಾಗಿತ್ತು, ರಾಸುಗಳ ಸಂಖ್ಯೆ ಕಡಿಮೆ ಆಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ರೈತರ ಮಕ್ಕಳಿಗೆ ಆ ಹೋರಿಗಳನ್ನು ಸಾಕೋದು, ನಾಟಿ ಹಸುಗಳನ್ನು ಸಾಕ್ತಕ್ಕಂಥದ್ದು ಒಂದು ರೀತಿಯ ಹವ್ಯಾಸ ಮತ್ತು ಅಭಿಮಾನದ ಸಂಕೇತವಾಗಿರೋದ್ರಿಂದ ಮತ್ತೆ ಆ ಒಂದು ನಾಟಿಯ ತಳಿಯ ಹಸುಗಳು ಮತ್ತೆ ಪ್ರಬುದ್ಧಮಾನಕ್ಕೆ ಬರ್ತಾ ಇದೆ. ಆ ರಾಸುಗಳ ಜೊತೆಗೆ ಆ ಸಾಕು ಪ್ರಾಣಿಗಳನ್ನ ತಂದು ಪ್ರದರ್ಶನ ಮಾಡ್ತಕ್ಕಂಥದ್ದು, ಮಾರಾಟ ಮಾಡ್ತಕ್ಕಂಥದ್ದು ಚೆನ್ನಾಗಿ ನಡೀತಾ ಇದೆ. ಒಂದ್ ರೀತಿಯಲ್ಲಿ ರೈತಾಪಿ ವರ್ಗಕ್ಕೆ ಬಹಳ ಪ್ರಾಮುಖ್ಯವಾದಂತ ಜಾತ್ರೆ ಅಯ್ಯನಗುಡಿ ಜಾತ್ರೆ. ನನಗೆ ವೈಯಕ್ತಿಕವಾಗಿ ಖುಷಿ ಅನ್ನಿಸ್ತಾ ಇದೆ. ಮತ್ತೆ ಆ ಒಂದು ಹಳೆಯ ವೈಭವ ಮರುಕಳಿಸ್ತಾ ಇದೆ. ಆ ನಮ್ಮ ನಮ್ ಜನ ನಮ್ಮ ಮೂಲ ಕಸಬಾದಂತ ವ್ಯವಸಾಯವನ್ನ ಬಿಡ್ತಾ ಇಲ್ಲ. ಆಧುನಿಕ ಯಂತ್ರೋಪಕರಣಗಳು ಬಂದ್ರು ಕೂಡ ನಮ್ಮ ನಾಟಿ ಏನು ಕುಲಕಸಬಿದೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾಟಿ ಹಸುಗಳನ್ನ ಮತ್ತೆ ಸಾಕ್ತಾ ಇದ್ದಾರೆ. ಹಿಂದೆ ನಾವು ಸಾಕ್ತಾ ಇದ್ದೋ, ನಾನು ದನ ಹೊಡ್ಕೊಂಡ್ ಬರ್ತಿದ್ದೆ, ನಾನು ಇಲ್ಲೇ ಮಲಗ್ತಾ ಇದ್ದೆ ಮೂರ್ನಾಲ್ಕು ದಿವಸ ಚಳಿಲಿ. ಆ ನಾನು ನನ್ನ ಬಾಲ್ಯದಿಂದಲೂ ಕೂಡ ಹುಲ್ಲ ಹುಲ್ಲಿನ ಕೆಳಗಡೆ ಮಲಿಕೊಂಡು ನಾವು ದನಗಳ ತಂದು ತಗೊಳ್ಳೋದು, ಮಾರಾಟ ಮಾಡೋದು, ಜೋಡಿ ಜೋಡಿ ಬೆರ್ಸೋದು, ಒನ್ ಟ್ವೆಂಟಿ ತಂದು ಜೋಡಿ ಮಾಡೋದು, ಇವೆಲ್ಲ ನಾವೆಲ್ಲ ಮಾಡಿರ್ತಕ್ಕಂಥ ಕೆಲಸ. ಇವತ್ತು ನಾನು ಒಬ್ಬ ಶಾಸಕನಾಗಿ ನನ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಅದು ನಮ್ಮ ತಾಲೂಕಿನಲ್ಲಿ ಜಾತ್ರೆ ನಡೀತಕ್ಕಂಥದ್ದು ಬಹಳ ಖುಷಿ ಅನಿಸ್ತಾ ಇದೆ.
ಕರ್ನಾಟಕದ ಮೂಲೆ ಮೂಲೆಗಳಿಂದನೂ ಎತ್ಕೊಂಡು ಬಂದಿದೆ. ಮೈಸೂರಿಂದ ಹಿಡಿದು ದಾವಣಗೆರೆವರೆಗೂ ಎತ್ತಂದಿದ್ದಾರೆ. ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತು ಲಕ್ಷದ ಎತ್ತವರೆಗೂ ಈ ನಮ್ಮ ಜಾತ್ರೆಗೆ ಎತ್ಗಳನ್ನ ತಂದು ಮಾರಾಟಕ್ಕೆ ತಂದಿದ್ದಾರೆ. ಹಾಗೆ ಖರೀದಿ ಕೂಡ ಮಾಡಿದ್ದಾರೆ. ಈಗ ಒಂದ್ ಹದಿನೈದು ಲಕ್ಷಕ್ಕೂ ಯಾವ್ದೋ ಎತ್ತು ಮಾರಿದ್ದಾರೆ. ಹಾಗೆ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತು ಲಕ್ಷದವರೆಗೂ ಎತ್ಗಳು ನಮ್ಮ ಜಾತ್ರೆಗೆ, ಅಯ್ಯನಗುಡಿ ಜಾತ್ರೆಗೆ ಬಂದೆ. ವಿಶಿಷ್ಟವಾಗಿ ಏನು ಅಂದ್ರೆ ಈ ಜಾತ್ರೆಯಲ್ಲಿ ತೇರು ಮತ್ತೆ ಕೆಂಗಲ್ ದೇವಸ್ಥಾನದ ತೇರು ಮತ್ತೆ ನಮ್ಮ ಜಾತ್ರೆ ಒಟ್ಟಿಗೆ ಇರೋದ್ರಿಂದ ದನ ಹಾಗೂ ಜನ ಎರಡೂನು ಅದ್ಭುತವಾದ ಪ್ರಮಾಣದಲ್ಲಿ ಈ ಜಾತ್ರೆಗೆ ಸೇರಿದ್ದಾರೆ. ಇಲ್ಲಿ ಕೆಂಗಲ್ ಅಯ್ಯನಗುಡಿ ಜಾತ್ರಾ ಸೇವಾ ಟ್ರಸ್ಟ್ ಅಂತ ಈ ಮೂರು ವರ್ಷಗಳಿಂದ ನಾವು ಒಂದು ಕಮಿಟಿ ಮಾಡ್ಕೊಂಡು ಒಂದ್ ಹದಿನೈದು ಜನ ನಮ್ಮ ಜಿಲ್ಲೆ ಆದಂತ ಒಂದ್ ಹದಿನೈದು ಜನ ಸೆಲೆಕ್ಟ್ ಮಾಡಿ, ಅಂದ್ರೆ ರಾಸುಗಳನ್ನ ಸಾಕು ಅಂತಾರೆ ಎಲ್ಲಾರು, ರೈತರನ್ನೇ ಸೆಲೆಕ್ಟ್ ಮಾಡಿ ಒಂದು ಕಮಿಟಿ ಮಾಡ್ಕೊಂಡು ಮೂರು ವರ್ಷದಿಂದ ಚಿನ್ನ, ಫಸ್ಟ್ ವರ್ಷ ಬೆಳ್ಳಿ ಕೊಟ್ಟಿದ್ವಿ, ಎರಡನೇ ವರ್ಷದಿಂದ ಚಿನ್ನ, ಈ ವರ್ಷನೂ ಚಿನ್ನ ಕೊಡ್ತಿದೀವಿ. ಸುಮಾರು ಒಂದು ಇಪ್ಪತ್ತು ಲಕ್ಷದವರೆಗೂ ಖರ್ಚು ಮಾಡಿ ನಾವು ಈ ಒಂದು ಕಮಿಟಿ ನಡ್ಸ್ಕೊಂಡು ರೈತರಿಗೆ ಯಾರು ಚೆನ್ನಾಗಿ ಸಾಕಿರ್ತಾರೆ ಅವ್ರಿಗೆ ಚಿನ್ನವನ್ನು ಬಹುಮಾನವಾಗಿ ನೀಡ್ತಿದೀವಿ. ನಮ್ಮ ತಾಲೂಕಿನ ಶಾಸಕರ ಬೆಂಬಲನೂ ನಮ್ಗಿದೆ. ಹೋದ ವರ್ಷನೂ ಅವರು ನಮ್ಗೆ ಬೆಂಬಲಿಸಿದ್ರು, ಈ ವರ್ಷನೂ ಬೆಂಬಲಿಸ್ತೀನಿ ಅಂತ ಹೇಳಿದ್ದಾರೆ.
ಏ
ನಮ್ಮ ಆಯ್ತು. ಒಂಟಿ ಬೀಜದವರು ಏನಂದ್ರೆ ಉಗಮ ಸ್ಥಳ ಇದು ರಾಮನಗರ. ಹಳ್ಳಿಕಾರು ಜಾ ಬ್ರೀಡ್ಗೆನೆ ಇದು ರಾಮನಗರ ಉಮ- ಉಗಮ ಸ್ಥಳ. ರಾಮನಗರ ಇರ್ಬೋದು, ಚನ್ನಪಟ್ಟಣ, ಕನಕಪುರ, ಮಾಗಡಿ ಈ ಉಗಮ ಸ್ಥಳ. ಅದಕ್ಕೋಸ್ಕರ ಬೀಜದೋರಿ ನಮ್ಗೆ ಇಂಪಾರ್ಟೆಂಟ್ ಬ್ರೀಡಿಂಗ್ ಪರ್ಪಸ್ಗೆ. ಹಾಗಾಗಿ ಬೀಜದೋರಿಗಳಿಗೆ ಅಂದ್ರೆ ಅದ್ರಲ್ಲಿ ಅಲ್ಲಾಗದೆ ಇರೋದು ಎರಡಲ್ಲೂ ನಾಲ್ಕಲ್ಲು ಆರಲ್ಲು ಕಡೆ ಅಂದ್ಬಿಟ್ಟು, ಅದೇ ತರ ಜೋಡೆತ್ತುಗಳು ಅಲ್ಲಾಗದೆ ಇರೋದು ಎರಡಲ್ಲು ನಾಲ್ಕಲ್ಲು ಆರಲ್ಲು ಕಡೆ, ಜೋಡಿ ಹಸುಗಳು. ಬ್ರೀಡಿಂಗ್ ಅಂದಿದ ತಕ್ಷಣ ಕರುಗಳು ಬೇಕಾಗುತ್ತೆ, ಅದಕ್ಕೆ ಹಸುಗಳಿಗೂ ಒಂದಿಟ್ಟಿದ್ವಿ. ಈ ವರ್ಷ ವಿಶೇಷವಾಗಿ ಹಸು ಮತ್ತು ಕರು, ಹೆಣ್ಣು ಹಸುವಿನ ಕರುಗಳಿಗೂ ಮೂರ್ ಬಹುಮಾನ ಮಾಡಿದ್ವಿ. ಅದೇ ತರ ಓರಿ ಕರುವಿನ ಹಸುಗಳಿಗೂ ಹೊಸದಾಗಿ ಈ ವರ್ಷದಿಂದ ಪ್ರಾರಂಭ ಮಾಡಿದ್ವಿ. ಮೂರ್ ಜೋಡಿಗೆ ಬಹುಮಾನವಾಗಿ ಕೊಟ್ಟಿದ್ವಿ.
ನಮ್ಮ ರಾಮನಗರ ಜಿಲ್ಲೆನಲ್ಲಿ ಎಲ್ಲರೂ ಕೂಡ ಬಹಳಷ್ಟು ಸಂತೋಷದಿಂದ ಮತ್ತೆ ತುಂಬಾ ಚೆನ್ನಾಗಿ ಸಾಕಾಟ ಮಾಡ್ತಾರೆ. ಹಸು ಕರು ಜಾಸ್ತಿ ಇಲ್ಲೇ ಹುಟ್ಟೋದ್ರಿಂದ, ಎಲ್ಲ ದೊಡ್ಡ ಎತ್ತುಗಳು ಇಲ್ಲೇ ಹುಟ್ಟೋದ್ರಿಂದ, ಇಲ್ಲಿಂದನೇ ಬೆಳವಣಿಗೆ ಆಗೋದ್ರಿಂದ ತುಂಬಾ ಉತ್ಸುಕರಾಗಿ ನಮ್ಮ ಎಲ್ಲ ರೈತರು ಸಾಕ್ತಾ ಇದ್ದಾರೆ. ಈ ಜಾತ್ರೆ ತುಂಬಾ ಐತಿಹಾಸಿಕವಾದಂತ ಜಾತ್ರೆ.